ಎಂಬತ್ತೈದನೇ ವಯಸ್ಸಿನ ವೃದ್ಧೆ ಗರೀಬ್ ಬಿ ನಾಗರಾಮಗೇರೆ ಅವರು ಕಾಣೆಯಾಗಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಗರಾಮಗೆರೆ ಗ್ರಾಮದಿಂದ ಕುಟುಂಬದೊಂದಿಗೆ ಲಕ್ಷ್ಮೇಶ್ವರ ಪಟ್ಟಣದ ದೂದ್ನಾನಾ ದರ್ಗಾಗೆ ಕಳೆದ ಶುಕ್ರವಾರ ಭೇಟಿ ನೀಡಿದ ನಂತರ ಮರಳಿ ಊರಿಗೆ ಹೋಗುವಾಗ ದರ್ಗಾದ ಹತ್ತಿರ ವೃದ್ಧೆ ತಪ್ಪಿಸಿಕೊಂಡಿದ್ದಾರೆ. ಲಕ್ಷ್ಮೇಶ್ವರ ಹಾಗೂ ಸುತ್ತಮುತ್ತಲ ಗ್ರಾಮಗಳಲ್ಲಿ ಹುಡುಕಿದರೂ ಅವರು ಸಿಗುತ್ತಿಲ್ಲ. ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ನೀಡಲಾಗಿದೆ. ಯಾರಿಗಾದರೂ ಈ ವೃದ್ಧೆ ಕಂಡುಬಂದರೆ ದಯವಿಟ್ಟು ತಕ್ಷಣ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ: nine four eight three six three four seven eight seven, nine one one three nine zero four three eight five ಅಥವಾ eight zero nine five three nine zero one zero two. ವಿವರ ನೀಡಿದರೆ ದಯವಿಟ್ಟು ಸಹಾಯವಾಗುತ್ತದೆ. ವರದಿ: ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ ನ್ಯೂಸ್.
ಭ್ರಮೆ.
ಹ್ಞೂ.
ಎಲ್ಲಿ ಹೋಗ್ತೀನಿ ನಾನು, ಎಲ್ಲಿ ಹೋಗ್ತೀನಿ ಬರ ಗೊತ್ತಾಗಲ್ಲ ರೀ ಅಷ್ಟು.
ಆರೋಗ್ಯ ಎಲ್ಲ ಬುದ್ಧಿ ಎಲ್ಲ ಸರಿ ಐತಿ?
ಇಲ್ಲ, ಚೆನ್ನಾಗೈತ್ರಿ. ಕೇಳಿದರೆ ನಗರಂಗೆರೆ ಅಂತ ಹೇಳ್ತದ್ರಿ.
ಹ್ಞೂ.
ಅವ್ರ ಊರು ಪಕ್ಕ ಒಂದು ದುರ್ಗಾ ಡಿಸ್ಟಿಕ್ಕು ಚಳ್ಳಕೆರೆ ತಾಲೂಕು ನಗರಂಗೆರೆ ಅಂತ ಹೇಳ್ತದ್ರಿ.
ಹ್ಞೂ.
ಕೇಳಿದರೆ ಅವರು ಯಾರಾರು ಸಿಕ್ಕರೆ ಒಂದು ಸ್ವಲ್ಪ ಸಹಾಯ ಮಾಡಿರಿ.
ಹ್ಞೂ. ಹ್ಞೂ.
ಕಾಂಟ್ಯಾಕ್ಟ್ ನಂಬರು ಕೊಟ್ಟಿರ್ತೀವಿ ರೀ.
ಹ್ಞೂ. ನಿಮ್ಮ ಹೆಸ್ರು ಏನು ರೀ?
ನಮ್ಮ ಹೆಸ್ರು ಆಸಿಫ್ ಅಂತೇಳಿ.
ಹಾಂ.
ಆಸಿಫ್ ಅಂತ.
ಯಾವ ನಿಮ್ದು?
ನಮ್ಮದು ಶಿವಮೊಗ್ಗ ಡಿಸ್ಟಿ ದಾವಣಗೆರೆ ಡಿಸ್ಟಿಕ್ಕು, ನ್ಯಾಮತಿ ತಾಲೂಕು.
ಹಾಂ. ಹಾಂ.
ಅಲ್ಲಿಂದ ನಮ್ಮ ಅಜ್ಜಿ ಹಂಗೆ ಕಳೆದೋಗಿರೋದಕ್ಕೆ ಹುಡುಕಕ್ಕೆ ಬಂದೀವಿ ರೀ.
ಹ್ಞೂ.
ಅಲ್ಲಿಂದ ಇಲ್ಲಿಗೆ ಬಂದೀವಿ ರೀ. ಸಿಕ್ಕರೆ ನಿಮಗೆ ಅನುಕೂಲ ಆಗಲಿ ಅಂತ ಬಂದೀವಿ ರೀ.
ಎಷ್ಟು ದಿನ ಆತು ರೀ ಶುಕ್ರವಾರ?
ನಾಲ್ಕು ದಿವಸ ಆತು ರೀ.
Okay okay sir.